ಪ್ರೀತಿ ಮತ್ತು ಪ್ರವೀಣ್ ಇಬ್ರು ಅಣ್ಣ ತಂಗಿ. ಇಡೀ ಊರಲ್ಲೇ ಪ್ರೀತಿ ಮತ್ತು ಪ್ರವೀಣ್ ತುಂಬಾ ಫೇಮಸ್ ಆಗಿರ್ತಾರೆ. ಯಾಕೆ ಅಂದ್ರೆ ಅಣ್ಣ ತಂಗಿ ಅಂದ್ರೆ ಅವರಿಬ್ರು ತರಾನೇ ಇರಬೇಕು ಅಂತ ಇಡೀ ಊರೇ ಹೇಳ್ತಾ ಇರುತ್ತೆ. ಊರವರೆಲ್ಲ ಹೇಳೋ ಹಾಗೇನೆ ಪ್ರೀತಿ ಮತ್ತೆ ಪ್ರವೀಣ್ ಇಬ್ರು ಇರ್ತಾರೆ. ಒಬ್ರನ್ನ ಕಂಡ್ರೆ ಇನ್ನೊಬ್ರಿಗೆ ತುಂಬಾ ಗೌರವ, ಒಬ್ರನ್ನ ಬಿಟ್ಟು ಇನ್ನೊಬ್ರು ಇರ್ತಾ ಇರಲ್ಲ. ಅಷ್ಟು ಅನ್ಯೋನ್ಯತೆಯಿಂದ ಅಣ್ಣ ತಂಗಿ ಇಬ್ರು ಇರ್ತಾರೆ. ಆದ್ರೆ ಇಷ್ಟೆಲ್ಲ ಅನ್ಯೋನ್ಯತೆ ಅತ್ತಿಗೆ ಬಂದ್ಮೇಲೂ ಇರುತ್ತಾ ಅಂತ ನಾವು ನೋಡೋಣ ಬನ್ನಿ. ಅಮ್ಮ, ಅಣ್ಣಂಗೆ ಈ ಹುಡುಗಿ ಚೆನ್ನಾಗಿ ಮ್ಯಾಚ್ ಆಗ್ತಾಳಲ್ವೇನಮ್ಮ? ನಿನ್ನಣ್ಣ ರಾಜ್ಕುಮಾರ ಇದ್ದಂಗಿದ್ದಾನೆ, ಅವನಿಗೆ ನೀನು ರಾಜ್ಕುಮಾರಿನೇ ಹುಡುಕ್ತೀಯ, ನನಗೆ ಗೊತ್ತಿಲ್ವಾ? ನಿನಗೆ ಯಾರು ಇಷ್ಟನೋ ಅವ್ರನ್ನೇ ನಿನ್ನ ಅಣ್ಣಂಗೆ ತೋರಿಸು. ನಿನ್ನ ಅಣ್ಣ ಕಣ್ಣು ಮುಚ್ಕೊಂಡು ಒಪ್ಕೋತಾನೆ ನೀನು ತೋರಿಸಿದ್ದು ಅಂತ ಗೊತ್ತಾದ್ರೆ. ಹೌದಮ್ಮ, ನಾನು ತೋರಿಸಿದ್ದು ಅಂತ ಗೊತ್ತಾದ್ರೆ ನಿಜವಾಗ್ಲೂ ಅಣ್ಣ ಒಪ್ಕೊಂಡೇ ಒಪ್ಕೋತಾನೆ. ಪ್ರೀತಿ ಮತ್ತೆ ತಾಯಿ ಲಲಿತಾ ಇಬ್ರು ತನ್ನ ಮಗನ ಬಗ್ಗೆ ಹೊಗಳ್ತಾ ಇರುವಾಗಲೇ ಪ್ರವೀಣ್ ಒಂದು ಹುಡುಗಿನ ಮದುವೆ ಆಗಿ ತಂಗಿ ಮತ್ತೆ ತಾಯಿ ಎದುರಿಗೆ ಬಂದು ನಿಂತ್ಕೋತಾನೆ. ಕತ್ತಲ್ಲಿ ಹಾರ ಇರೋದೆಲ್ಲ ನೋಡಿ ತಾಯಿ ಮತ್ತೆ ತಂಗಿಗೆ ಮದುವೆ ಆಗಿರೋದು ನಿಜ ಅಂತ ಕನ್ಫರ್ಮ್ ಆಗುತ್ತೆ. ಅಯ್ಯೋ ಪ್ರವೀಣ, ಇದೇನು ದಿಢೀರಂತ ಮದುವೆ ಆಗ್ಬಿಟ್ಟು ಬಂದಿಯಲ್ಲ? ಅಲ್ಲ ಕೊಡು ಪ್ರವೀಣ, ಮನೇಲಿ ಒಬ್ಳು ತಂಗಿ ಇದ್ದಾಳೆ, ಅವಳಿಗೆ ಮದುವೆ ಮಾಡ್ಬೇಕು, ಇದೆಲ್ಲ ಯಾವುದು ನೆನಪಾಗಿಲ್ವೇನೋ ನಿನ್ಗೆ? ಅಲ್ಲ, ಹೀಗ್ ಬಂದಿದ್ಯಲ್ಲ ಮದುವೆ ಆಗ್ಬಿಟ್ಟು.
ಅದು ಅಮ್ಮ, ನಾನು ಉಷಾ ತುಂಬ ಪ್ರೀತಿಸ್ತಾ ಇದ್ವಿ. ಈ ವಿಷಯ ಪ್ರೀತಿಗೂ ಗೊತ್ತಿತ್ತು. ನಾನು ಪ್ರೀತಿಸ್ತಾ ಇದ್ದೀನಿ ಅಂತ ಗೊತ್ತಿದ್ದು ನನಗೆ ಹುಡುಗಿ ಹುಡುಕ್ತಾ ಇದ್ಲು. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಮದುವೆ ಆಗ್ಬಿಟ್ಟು ಬಂದೆ ಅಮ್ಮ.
ನಿನ್ಗೇನಾಗಿದ್ಯೋ? ಸ್ವಲ್ಪನಾದ್ರೂ ಬುದ್ಧಿ ಇದೆಯೇನೋ ನಿನ್ಗೆ? ತಂದೆ ಇಲ್ದಿರೋ ತಂಗಿ ನೀನೇ ಅಣ್ಣ, ಅಪ್ಪ, ತಮ್ಮ ಎಲ್ಲನೂ ಆಗಿರ್ಬೇಕು. ಆದ್ರೆ ನೀನೇನೋ ಮಾಡ್ತಿದ್ಯಾ? ಎಲ್ಲ ಕರ್ತವ್ಯನೂ ಮರ್ತು ಮದ್ವೆ ಆಗಿ ಬಂದಿದ್ಯಾ? ನೀನು ಒಬ್ಬ ಅಣ್ಣನೇನೋ? ಛೀ, ನಿನ್ ಜನ್ಮಕ್ಕಿಷ್ಟು. ನೋಡಿ ಅತ್ತೆ, ನನ್ ಗಂಡಂಗ್ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ ನೀವು. ಇಷ್ಟ ದಿನ ಏನೋ ನಿಮ್ ಮಗ ಅಂತ ಏನೇನೋ ಮಾತಾಡ್ತಿದ್ರಿ, ಆದ್ರೆ ಇವಾಗ ನನ್ ಗಂಡ ಅವರು. ನಿಮ್ಗೆ ಎಷ್ಟು ಹಾಕಿದ್ಯೋ ಅಷ್ಟೇ ಹಕ್ಕು ನನ್ಗೂ ಇದೆ. ಓಹೋ ಹೋ ಹೋ, ಮನೆಗಿನ್ನು ಕಾಲೇ ಇಟ್ಟಿಲ್ಲ, ಈಗಷ್ಟೇ ಕಾಲಿಟ್ಟಿದ್ದಾಳೆ, ಅಷ್ಟು ಬೇಗ ಹಕ್ಕಿನ ಬಗ್ಗೆ ಮಾತಾಡ್ತಿದ್ದಾಳೆ. ನೋಡ್ದಿಯೇನಪ್ಪ, ಖುಷಿ ಆಯ್ತಾ ಕೇಳಿಸ್ಕೊಂಡು ನಿನ್ ಹೆಂಡತಿ ಮಾತ್ನ?
ಅಮ್ಮ, ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ ಹೇಳು? ಎಲ್ಲ ಕರೆಕ್ಟಾಗೇ ಹೇಳಿದ್ದಾಳೆ ಬಿಡು.
ಏನು ಪ್ರವೀಣ, ಇಷ್ಟು ದಿನ ಅಮ್ಮ ತಂಗಿ ಅಂದ್ರೆ ಜೀವನ ಬಿಡ್ತಾ ಇದ್ದೋನು ಹೆಂಡತಿ ಬಂದಿದ್ದೆ ತಡ ಇಷ್ಟೊಂದು ಚೇಂಜ್ ಆಗಿದ್ಯೇನೋ? ನೋಡೆ ಪ್ರೀತಿ, ನಿನ್ನ ಅಣ್ಣನ ಹೆಂಡತಿ ಬಂದಕ್ಕೂನೆ ತಂಗಿ ಅಮ್ಮನ್ನೇ ಮರ್ತ್ಬಿಟ್ಟಿದ್ದಾನೆ. ಹೇಗ್ ಮಾತಾಡ್ತಾನೆ ನೋಡಿ ಹೇಳು. ಅಮ್ಮ, ಅವನ್ ಬದಲಾಗಿದ್ದಾನೆ ಅನ್ನೋದು ಅಷ್ಟು ಚೆನ್ನಾಗಿ ಗೊತ್ತಾಗ್ತಿದೆ. ಇನ್ನೂ ಅವನ ಹತ್ರ ಮಾತಾಡ್ತಿದ್ಯಲ್ಲಮ್ಮ ನೀನು? ನಾವು ಅಣ್ಣ ಅಂತ ಆಸೆ ಮಾಡಿದಷ್ಟೇ, ಅವನಿಗೆ ಅದೆಲ್ಲ ಇಲ್ವೇ ಇಲ್ಲ ಅಮ್ಮ. ಹಾಗೆಲ್ಲ ಅಕ್ಕ ತಂಗಿ ಅಮ್ಮ ಅಂತ ಪ್ರೀತಿ ಇದ್ದಿದ್ರೆ ಇವತ್ತು ಒಂದ್ ಮಾತಾದ್ರೂ ಕೇಳಬೇಕು ಅಂತ ನೆನ್ಪು ಮಾಡ್ಕೋತಿದ್ದ.
ಇವಾಗ ನೀವಿಬ್ರು ಅಷ್ಟೊಂದು ಹೇಳುವಂಥದ್ದು ಏನಾಗಿದೆ? ಮದುವೆ ಆಗಿದ್ದೀನಿ ಅಷ್ಟೇ ತಾನೇ. ನೀವಿಬ್ರು ಇದನ್ನ ದೊಡ್ಡದು ಮಾಡಬೇಡಿ, ಉಷನ್ ಜೊತೆ ಹೊಂದ್ಕೊಂಡು ಹೋಗಿ ಸಾಕು.
ಪ್ರವೀಣ್ ತನ್ನ ಅಮ್ಮ ತಂಗಿ ಕಂಡ್ರೆ ಪ್ರಾಣನೇ ಬಿಡ್ತಾ ಇದ್ದವನು ಹೆಂಡತಿ ಬರೋದೇ ತಡ ಹೆಂಡತಿನೇ ಪ್ರಪಂಚ ಅನ್ನೋ ಥರ ರಿಯಾಕ್ಟ್ ಮಾಡ್ತಾನೆ. ತನ್ನ ಮಗನೇ ಪ್ರಪಂಚ ಅಂದ್ಕೊಂಡಿದ್ದ ತಾಯಿ ಮತ್ತೆ ತಂಗಿಗೆ ಇದೆಲ್ಲ ತುಂಬಾ ಬೇಜಾರನ್ಸುತ್ತೆ. ಆದ್ರೂ ಹೇಗೋ ಹೊಂದ್ಕೊಂಡು ಹೋಗೋಣ ಅನ್ನೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ್ರೆ ಉಷಾ ಮಾತ್ರ ತಾನು ಮದುವೆ ಆಗಿ ಬಂದಾಗ ತಾಯಿ ಮತ್ತೆ ಮಗಳು ಇಬ್ರು ಅವಮಾನ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ ಅತ್ತೆ ಮತ್ತೆ ನಾದ್ನಿ ಹತ್ರ ತುಂಬಾ ಒರಟಾಗಿ ನಡ್ಕೋತಾ ಇರ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಪ್ರೀತಿ ಕಾಲೇಜ್ ಫೀಸ್ ಕಟ್ಟಬೇಕು ಅಂತ ದುಡ್ಡು ಕೇಳ್ತಾಳೆ. ಹಾಗಾಗಿ ಲಲಿತಾ ಮಗನ ಹತ್ರ ಕೇಳೋಕ್ಕೋಸ್ಕರ ಬರ್ತಾಳೆ. ಪ್ರವೀಣ, ನಿನ್ ತಂಗಿ ಕಾಲೇಜ್ ಫೀಸ್ ಕಟ್ಟೋಕೆ ದುಡ್ಡು ಬೇಕಂತೆ ಕಣೋ, ನಾಳೆನೇ ಲಾಸ್ಟ್ ಡೇಟ್ ಅಂತೆ, ಎಂಟು ಸಾವಿರ ಫೀಸ್ ಅಂತೆ ಕಣೋ, ಕೊಡು. ಏನು ಎಂಟು ಸಾವಿರನಾ? ಅಲ್ಲ, ಅಷ್ಟೆಲ್ಲ ಫೀಸ್ ಕಟ್ಟಿ ಅವಳು ಓದಿ ಯಾರನ್ನು ಉದ್ಧಾರ ಮಾಡ್ಬೇಕಂತೆ? ನೋಡ್ರಿ, ನನಗೆ ಹತ್ತು ಸಾವಿರ ಬೇಕು ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಿಮ್ಮ ತಂಗಿ ಕಾಲೇಜಿಗೆ ಹೋಗಿ ಏನು ಸಿ ಎಂ ಆಗಬೇಕಾಗಿಲ್ಲ, ಅವಳಿಗೆ ಕಾಲೇಜಿಗೆ ಹೋಗೋದು ಬೇಡ ಅಂತ ಹೇಳಿ. ಹಾಗಲ್ಲ ಕಣೋ ಪ್ರವೀಣ, ತಂಗಿದಿದೆ ಲಾಸ್ಟ್ ಸೆಮ್ ಅಂತೆ ಕಣೋ, ಇದೊಂದು ಮುಗಿದ್ರೆ ಕಾಲೇಜೇ ಮುಗಿಯುತ್ತಂತೆ. ಪಾಪ ಅದು ಇದೊಂದು ಮುಗಿಸ್ಲಿ, ಇಷ್ಟೇ ಹೋಗಿದ್ದಾಳೆ, ಇದೊಂದ್ಸರಿ ಕೊಡೋ ಫೀಸ್ನ.
ಅಮ್ಮ, ನನ್ನ ಹತ್ರ ದುಡ್ಡಿಲ್ಲ, ಅದು ಬೇರೆ ಉಷಂಗ್ ಬೇಕಂತೆ. ನಿನ್ನ ಮಗಳು ಓದಿ ಏನು ರಾಜ್ಯ ಆಳ್ಬೇಕಾಗಿಲ್ಲ, ಕಾಲೇಜ್ ಬಿಡೋ ಕೇಳು, ಮನೇಲಿ ಇರೋ ಕೇಳು.
ಏನು ಪ್ರವೀಣ ಹೀಗೆ ಹೇಳ್ತಿದ್ಯಾ? ಪಾಪ ಕಣೋ ನಿನ್ ತಂಗಿ.
ಅಮ್ಮ, ಬೆಳಗ್ಗೆ ಬೆಳಗ್ಗೆನೆ ನನ್ನ ತಲೆ ತಿನ್ಬೇಡ, ಕೆಲ್ಸಕ್ಕೆ ಲೇಟ್ ಆಗ್ತಿದೆ ನನಗೆ.
ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ, ಹೋಗ್ಲಿ ಬಿಡಮ್ಮ, ನಾನು ನನ್ನ ಫ್ರೆಂಡ್ಸ್ ಹತ್ರ ಇಸ್ಕೋತೀನಿ ಬಿಡು. ನೋಡಿದ್ಯಾ ಮಗಳೇ, ನಿನ್ನ ಅಣ್ಣ ಎಷ್ಟು ಬದಲಾಗಿದ್ದಾನೆ ಅಂತ. ತಂಗಿ ತಾಯಿನೇ ಪ್ರಪಂಚ ಅಂತಿದ್ದವನು ಇವಾಗ ಕಾಲ್ ಕಸಕ್ಕಿಂತ ಕಡಿಯಾಗಿ ನೋಡ್ತಿದ್ದಾನೆ. ಹೆಂಡತಿ ಬಂದ್ಮೇಲೆ ಪ್ರವೀಣ್ ತುಂಬಾನೇ ಬದಲಾಗಿರ್ತಾನೆ. ತಾಯಿ ತಂಗಿ ಅಂದ್ರೆ ಸ್ವಲ್ಪನೂ ಪ್ರೀತಿ ಇರಲ್ಲ. ಹೀಗೆ ದಿನ ಕಳೀತಾ ಇರುತ್ತೆ. ಒಂದಿನ ಲಲಿತಾ ತನ್ನ ಜೀವನದ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬಾ ಬೇಜಾರಲ್ಲಿ ಚಿಂತೆ ಮಾಡ್ತಾ ಕೂತಿರ್ತಾಳೆ. ಅಷ್ಟೊತ್ತಿಗೆ ಲಲಿತನ್ ತಂಗಿ ಗೀತಾ ಅಲ್ಲಿಗೆ ಬರ್ತಾಳೆ. ಅಯ್ಯೋ, ಏನೇ ಅಕ್ಕ ಇಷ್ಟೊಂದು ಸೊರಗು ಹೋಗಿದೆಯಲ್ಲ? ಏನು ಮಗ ಮದುವೆ ಆಗಾಯ್ತು, ನೀನು ಅದನ್ನೇ ಸಾಧಿಸ್ಕೊಂಡು ಹೋದ್ರೆ ಆಗುತ್ತೇನೆ? ಬಿಟ್ಟಾಕ್ಬೇಕು ಅಲ್ಲಿಗೆ. ನೀನು ಹೇಳ್ತೀಯ ನಿಜ, ನಾವು ಏನು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಸಾಧಿಸ್ತಿಲ್ಲ. ಯಾರು ಎಷ್ಟೇ ಸಾಧಿಸಿದ್ರು ಇವಾಗೇನು ಬದಲಾಗುತ್ತಾ ಸತ್ಯ? ನಾವು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಿಲ್ಲ. ಮತ್ತೇನಕ್ಕ ಯೋಚನೆ ಮಾಡ್ತಿದ್ಯಾ? ನೋಡು ಎಷ್ಟೊಂದು ಸೊರ್ಕು ಹೋಗಿದ್ಯಾ, ಹೇಗಿದ್ದೆ ನೀನು?
ಅದಲ್ಲ ಕಣೆ ಗೀತಾ ಯೋಚನೆ ನಂಗೆ, ಆ ಹುಡ್ಗಿಗೊಂದು ಮದುವೆ ಮಾಡಿಲ್ಲಲೇ. ಅವಳಿದ್ದಂತಾನೆ ಇವನ್ ಮದುವೆ ಆಗಿ ಮನೆಗೆ ಬಂದ. ಇವಾಗ ನೋಡಿದ್ರೆ ಗಂಡ ಹೆಂಡತಿ ಇಬ್ರು ಪ್ರೀತಿ ಮದುವೆ ಬಗ್ಗೆ ಮಾತೇ ಆಡಲ್ಲ ಕಣೆ. ಯಾಕೆ ಅಕ್ಕ ಹಾಗೆ ಹೇಳ್ತೀಯಾ? ಅವನೇನ್ ತಂಗಿ ನಡು ನೀರಲ್ಲಿ ಬಿಡಲ್ಲ ಕಣೆ, ದಡ ಸೇರಿಸ್ತಾನೆ. ಏನ್ ಸೇರಿಸ್ತಾರೋ ಏನೋ ಕಣೆ, ಗಂಡ ಹೆಂಡತಿ ಇಬ್ರಿಗೂ ನನ್ನ ಮಗಳು ಕಂಡ್ರೇನೆ ಆಗಲ್ಲ, ಕಚ್ಚಿ ಬಿಸಾಡ್ತಾರೆ ನೋಡು. ಅಲ್ಲ ಕಣೆ, ಅವಾಗ ಅಣ್ಣ ತಂಗಿ ಇಬ್ರು ಎಷ್ಟು ಚೆನ್ನಾಗಿದ್ರೆ ನೀ ನೋಡ್ದಂಗೆ. ಆದ್ರೆ ನೋಡು, ಮದುವೆ ಆಗಿ ಬಂದಾಗಿಂದಾನೂ ಅಷ್ಟೇ ಸೊಸೆಗೂ ಅವಳು ಕಂಡ್ರೆ ಆಗಲ್ಲ, ಹಂಗೆ ಮಾಡ್ತಾಳೆ. ನಾದ್ನಿ ಕಂಡ್ರೆ ಸಾಕು ಜಗಳ ಮಾಡ್ತಾಳೆ. ಇನ್ನು ಇವನು ತಂಗಿ ಕಂಡ್ರೆ ಆಗೋದಿರ್ಲಿ, ಮದುವೆ ಆದಾಗಿಂದ ಒಂದು ದಿನ ಅವಳ ಹತ್ರ ಮುಖ ಕೊಟ್ಟು ಖುಷಿಯಿಂದ ಮಾತಾಡಿಲ್ಲ ಕಣೆ. ಪಾಪ ನನ್ನ ಮಗಳು, ಅಣ್ಣ ಅಂದ್ರೆ ಜೀವ ಬಿಡ್ತದೆ. ಅಕ್ಕ ಹಾಗೆಲ್ಲ ಏನೂ ಇರಲ್ಲ, ಇರು ನಾನು ಒಂದ್ಸಲ ಇಬ್ಬರ ಹತ್ರನೂ ಮಾತಾಡ್ತೀನಿ ನೋಡೋಣ. ಗೀತಾ ತಾನ್ ಸಾಕಿರೋ ಮಕ್ಕಳಲ್ವಾ, ನನ್ನ ಮಾತು ಕೇಳ್ತಾನೆ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ತಾರೆ ಅನ್ಕೊಂಡು ಪ್ರವೀಣ್ ಹತ್ರ ಮಾತಾಡೋಕ್ ಹೋಗ್ತಾಳೆ. ಗಂಡ ಹೆಂಡತಿ ಇಬ್ರು ರೂಮ್ನಲ್ಲೇ ಇರ್ತಾರೆ. ಗೀತಾ ಅಲ್ಲಿಗೆ ಬರ್ತಾಳೆ. ಅಲ್ಲ ಕಣ ಪ್ರವೀಣ, ನೀನೇನೋ ಮದುವೆ ಆಗಿ ಮನೆಗೆ ಬಂದ್ಬಿಟ್ಟೆ, ಹೆಂಡ್ತಿನೂ ಬಂದ್ಲು, ಸಂಸಾರನೂ ಚೆನ್ನಾಗಿದೆ ಈಗ. ಹಾಗಂತ ನಿನ್ ತಂಗಿ ಮದುವೆ ಬಗ್ಗೆ ಎಲ್ಲ ಯೋಚನೆ ಮಾಡೋದಲ್ವೇನೋ? ನಿನ್ ಸಂಸಾರ ಮಾತ್ರ ನೋಡ್ತಾ ಇರೋದಾ? ಪಾಪ ಪ್ರೀತಿಗ್ ನೀನೇ ಅಲ್ವೇನೋ ಎಲ್ಲ, ಅವಳ ಕಷ್ಟ ಸುಖ ಎಲ್ಲ ನೀನೇ ನೋಡ್ಕೋಬೇಕು ತಾನೆ.
ನೋಡ್ ಚಿಕ್ಕಮ್ಮ, ನನಗೆ ನಂದೇ ಪ್ರಾಬ್ಲಮ್ಸ್ ರಾಶಿ ಇದ್ದಾವೆ. ಅದ್ರ ಮಧ್ಯೆ ನನ್ನ ತಂಗಿ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಕೂರೋಕೆ ಟೈಮ್ ಇಲ್ಲ.
ಅಂದ್ರೆ ಏನೋ ನೀನ್ ಹೇಳ್ತಾ ಇರೋದು? ತಂಗಿಗೊಂದ್ ನೆಲೆ ಕಾಣಿಸ್ದೇ ಇರೋ ಅಷ್ಟು ಬ್ಯುಸಿನಾ ನೀನು? ಇಷ್ಟು ದಿನ ಅಣ್ಣ ತಂಗಿ ಕಷ್ಟ ಸುಖ ಸಹಾಯ ಆಗಿರೋದು, ಇಬ್ರು ಒಟ್ಟಿಗೆ ಖುಷಿ ಖುಷಿಯಾಗಿರೋ ದಿನಗಳೆಲ್ಲ ಮರ್ತೇ ಹೋಗಿದ್ಯೇನೋ ನಿಂಗೆ? ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ನೋಡಿ ಚಿಕ್ಕತ್ತೆ, ನಮಿಗೂ ಮದ್ವೆ ಆಗಿದೆ, ನಮಿಗೂ ಮಕ್ಕಳು ಮರಿ ಅಂತ ತುಂಬಾ ಖರ್ಚಿರುತ್ತೆ. ಮದ್ವೆ ಆದ್ಮೇಲೂ ನಾವು ಅವ್ರನ್ನೆಲ್ಲ ಸಾಕ್ತಾ ಇರೋಕ್ಕಾಗಲ್ಲ, ಅವ್ರ ಜೀವನ ಅವ್ರು ನೋಡ್ಕೊಳ್ಬೇಕು. ಆಹಾ, ಏನ್ ಮಾತು ಅಂತ ಆಡ್ತೀಯೇ ನೀನು! ಒಬ್ಳು ಹೆಣ್ಣೇನೆ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಮನೇಲಿ ಒಬ್ಳು ನಾದ್ನಿ ಇದ್ದಾಳೆ, ಕಷ್ಟನೋ ಸುಖನೋ ಅವಳಿಗೊಂದು ಮದ್ವೆ ಮಾಡಿ, ಇಲ್ಲ ಅಂದ್ರೆ ನೋಡ್ದವ್ರೆಲ್ಲ ಏನ್ ಹೇಳ್ತಾರೆ ಅಂತ ಗಂಡಂಗ್ ಬುದ್ಧಿ ಹೇಳೋದ್ ಬಿಟ್ಟು ಮನೆ ಹೊಡೆಯೋ ಕೆಲಸ ಮಾಡ್ತಿದ್ಯಾ? ಪ್ರೀತಿನೂ ನಿಮ್ ತರ ಓಡೋಗ್ ಮದ್ವೆ ಆಗಿದ್ರೆ ತುಂಬಾ ಚೆನ್ನಾಗೇ ಇರ್ತಿದ್ಲು. ಆದ್ರೆ ಏನ್ ಮಾಡೋದಮ್ಮ, ನನ್ ಮಗಳಿಗೆ ಅಂತ ಬುದ್ಧಿ ಇಲ್ಲ, ನಿಮ್ಮಂಗೆ ಓಡೋಗೋ ಬುದ್ಧಿ ನಾವು ಕಲ್ಸಿಲ್ಲ. ನೋಡಿದ್ರೇನ್ರಿ ನಿಮ್ ಚಿಕ್ಕಮ್ಮ ಹೇಗ್ ಮಾತಾಡ್ತಿದಾರೆ, ಕೇಳಿಸ್ಕೊಂಡ್ರಲ್ಲ? ನಾನು ಓಡ್ ಬಂದೋಳಂತೆ, ಅದು ನಿಮ್ ಎದುರಿಗೆ ಹೇಳ್ತಿದ್ದಾರೆ. ಅವ್ರಿಗೆ ಮಗ ಸೊಸೆ ಅನ್ನೋ ಸ್ವಲ್ಪನಾದ್ರೂ ಗೌರವ ಇದೆಯೇನ್ರಿ? ನೋಡಿ ನಿಮ್ಮೆದ್ರಿಗೆ ನನ್ನ ಬಗ್ಗೆ ಹೇಗೆಲ್ಲ ಮಾತಾಡ್ತಿದ್ದಾರೆ, ಇನ್ ಹಿಂದೆ ಬಿಟ್ಕೊಂಡು ಎಷ್ಟು ಮಾತಾಡ್ತಾರೋ. ಇದೆಲ್ಲ ಕೇಳಿಸ್ಕೊಂಡು ನಾನು ಇನ್ನೂ ಇಲ್ಲಿರ್ಬೇಕೇನ್ರಿ? ಅಯ್ಯೋ ರಾಮ, ನಾನೊಂಚೂರು ಏನೋ ಹೇಳೋದಕ್ಕೆ ಗಂಡನೆದುರಿಗೆ ಎಷ್ಟು ನಾಟಕ ಮಾಡ್ತಿದ್ದಾಳೆ ಇವಳು.
ಸಾಕು ಚಿಕ್ಕಮ್ಮ, ಇನ್ನೂ ಮಾತಾಡಬೇಡ ಹೆಚ್ಚಿಗೆ. ಹೆಚ್ಚಿಗೆ ಮಾತಾಡಿದ್ರೆ ನಿನಗೆ ಮರ್ಯಾದೆ ಇರಲ್ಲ. ನೀನು ನಮ್ಮನೆಗೆ ನೆಂಟರು ಅಷ್ಟೇ. ನೆಂಟರು ನೆಂಟರು ಬಂದಂಗೆ ನೆಂಟರಾಗೆ ಹೋಗಬೇಕು. ಅದನ್ನ ಬಿಟ್ಟು ನಮ್ಮನೆ ವಿಷಯಕ್ಕೆ ತಲೆ ಹಾಕ್ಬಾರ್ದು. ನಿನಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ.
ಅಲ್ಲ ಕಣ ಪ್ರವೀಣ, ನಾನು ಇಷ್ಟು ಬೇಗ ನಿನಗೆ ಹೊರಗ್ಲೋಣ ಆದ್ನೇನೋ? ಸರಿನಪ್ಪ, ಮಗ ಅಂತ ಏನೋ ನಾಲ್ಕು ಮಾತು ಅಂದಿದ್ದಕ್ಕೆ ಸರಿಯಾಗಿ ಮರ್ಯಾದೆ ಕೊಟ್ಟೆ ನೀನು ನಿನ್ನ ಹೆಂಡತಿ ಎದುರಿಗೆ. ಗೀತಾ ಪ್ರವೀಣ್ ಮಾತಿಂದ ತುಂಬಾ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ ಗೀತಾ, ಯಾಕೆ ಹೇಳ್ತಿದ್ಯಾ? ಏನಾದ್ರೂ ಹೇಳಿದ್ನೇನೆ ಅವನು? ಹ್ಞೂ, ನೀನು ಹೇಳಿದ್ ನಿಜ ಅಕ್ಕ, ನಿಮ್ಮ ಮಗ ತುಂಬಾ ಬದಲಾಗಿದೆ. ನಾನು ಹೋಗ್ತೀನಕ್ಕ, ಇಲ್ಲಿ ಒಂದು ಕ್ಷಣ ಇರೋಕ್ಕೂ ನಂಗೆ ಮನ್ಸಿಲ್ಲ. ಲಲಿತಾ ಎಷ್ಟೇ ತಡೆದ್ರು ಗೀತಾ ನಿಲ್ದೇನೆ ಹೊರಟೋಗ್ತಾಳೆ. ಲಲಿತಾ ಕೋಪ ಮಾಡ್ಕೊಂಡು ಮಗ ಸೊಸೆ ಇಬ್ಬರಿಗೂ ಬೈತಾ ಇರ್ತಾಳೆ. ಅದೇ ಟೈಮಿಗೆ ಕರೆಕ್ಟಾಗಿ ಉಷಾನ್ ತಂಗಿ ಲಗೇಜ್ ಸಮೇತ ಮನೆಗೆ ಬರ್ತಾಳೆ. ನಿಧಿ, ಏನಮ್ಮ ದಿಢೀರಂತ ಬಂದಿದ್ಯಾ? ಅದು ಲಗೇಜ್ ಸಮೇತ. ಕಾಲ್ ಮಾಡೋಕ್ಕಾಗಿರ್ಲಿಲ್ವಾ? ನಿನ್ ಭಾವನ್ ಕಳಿಸ್ತಿದ್ದೆ. ಇಲ್ಲ ಅಕ್ಕ, ನಾನು ಮನೆ ಬಿಟ್ಟು ಬಂದಿದ್ದೀನಿ ಕಣೆ. ಎಲ್ಲಾದ್ರೂ ಹೋಗಿ ಬದ್ಕೋತೀನಿ, ಆದ್ರೆ ಮನೆಗೆ ಮಾತ್ರ ಹೋಗಲ್ಲ ಕಣೆ. ಅಯ್ಯೋ, ಯಾಕೆ ನಿಧಿ ಅಳ್ತಾ ಇದೀಯಾ? ಏನಾಯ್ತು? ಯಾಕೆ ಹೀಗೆಲ್ಲ ಹೇಳ್ತಿದ್ಯಾ ನೀನು? ಹೌದು ಕಣೆ ಅಕ್ಕ, ಅದಕ್ಕೆ ಬಂದ್ಮೇಲೆ ಮನೇಲಿ ನಾನು ಲೆಕ್ಕಕ್ಕೆ ಇಲ್ದಿದ್ದಂಗೆ ಆಗ್ಬಿಟ್ಟಿದ್ದೀನಿ. ಅಣ್ಣ ಅಂತೂ ನನ್ನ ಬಗ್ಗೆ ಚೂರು ಥಿಂಕ್ ಮಾಡಲ್ಲ ಕಣೆ. ದುಡ್ಡು ಬೇಕು ಅಂದರೆ ದುಡ್ಡು ಕೊಡಲ್ಲ. ಇನ್ನು ಬಟ್ಟೆನ ಕೇಳೋದೇ ಬೇಡ, ಬಟ್ಟೆ ಯಾವಾಗಲೋ ತಗೊಂಡಿದ್ದನ್ಸುತ್ತೆ, ಆಮೇಲೆ ತಗೊಂಡೇ ಇಲ್ಲ. ಮತ್ತು ಮದುವೆ ಅಂತೂ ಮದುವೆ ಬಗ್ಗೆ ಅವನ ತಲೆಯಲ್ಲಿ ಇಲ್ವೇ ಇಲ್ಲ ಕಣೆ. ನನಗೆ ಮದುವೆ ಮಾಡಬೇಕು ಅನ್ನೋದೇ ಇಲ್ಲ ಅವನಿಗೆ. ನನಗಂತೂ ತುಂಬ ಹಿಂಸೆ ಆಗ್ತಾ ಇದೆ ಕಣೆ ಅಕ್ಕ. ಅಣ್ಣ ಅದಕ್ಕೆ ಇದ್ರೂ ಯಾರು ಇಲ್ದಿದ್ದಂಗೆ ಆಗಿದೆ. ಅದಕ್ಕೆ ನಾನು ಎಲ್ಲಾದರೂ ಹೋಗಿ ಬದುಕೋತೀನಿ, ಆದರೆ ಮನೆಗೆ ಮಾತ್ರ ಹೋಗಲ್ಲ ಕಣೆ. ನಿಧಿ, ಈ ನನ್ನ ಮಗಳನ್ನು ಕರ್ಕೊಂಡು ಹೋಗಮ್ಮ, ಇಬ್ರು ಎಲ್ಲಾದರೂ ಚೆನ್ನಾಗಿ ಬದುಕೊಳ್ಳಿ. ಅಯ್ಯೋ, ಯಾಕತ್ತೆ ಹೀಗೆ ಹೇಳ್ತಿದ್ದೀರಾ? ನೀವೆಲ್ಲ ಇದ್ದಂತೆ ಅವಳು ಯಾಕೆ ಪಾಪ ಬೇರೆ ಎಲ್ಲೋ ಬದುಕಬೇಕು? ಹೌದಮ್ಮ ನಿಧಿ, ನಿಮ್ಮ ಅಕ್ಕ ಬಾವ ನನ್ನ ಮಗಳನ್ನು ಲೆಕ್ಕಕ್ಕೆ ತಗೊಂಡಿಲ್ಲ. ಪಾಪ ನನ್ನ ಮಗಳಿಗೆ ಇಲ್ಲಂತೂ ನೆಮ್ಮದಿ ಇಲ್ಲ ಇವರಿಬ್ಬರಿಂದ. ಅಟ್ಲೀಸ್ಟ್ ನಿನ್ ಜೊತೆ ಕರ್ಕೊಂಡೋದ್ರೆ ಅಲ್ಲಾದ್ರೂ ಆರಾಮಾಗಿರ್ಲಿ ಅಂತ.
ಅಮ್ಮ, ಯಾಕಮ್ಮ ಹೀಗೆ ಹೇಳ್ತೀಯಾ? ನಾವೆಲ್ಲ ಇದ್ದಂತೆ ಅನಾಥರ ಥರ ಅವಳನ್ನ ಯಾಕಮ್ಮ ಅಲ್ಲೆಲ್ಲೋ ಕಳ್ಸೋದು? ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ, ನಾನು ತಪ್ಪು ಮಾಡಿಬಿಟ್ಟೆ. ಇನ್ಮೇಲೆ ಹಾಗೆ ಮಾಡಲ್ಲ ಅಮ್ಮ. ನನ್ನ ತಂಗಿ ಮದುವೆನ ನಾನೇ ಕಷ್ಟಪಟ್ಟಾದರೂ ಮಾಡ್ತೀನಮ್ಮ.
ಹೌದು ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ. ಇನ್ಮೇಲೆ ಯಾವತ್ತೂ ಹೀಗೆ ಮಾಡಲ್ಲ ಅತ್ತೆ. ಪ್ರೀತಿನ ನನ್ನ ಸ್ವಂತ ಮಗಳ ಥರನೇ ನೋಡ್ಕೋತೀನಿ ಅತ್ತೆ. ಇಬ್ಬರಿಗೂ ನಾವೇ ಮದುವೆ ಮಾಡೋಣ ಅತ್ತೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.